ಸ್ವ ಅಧಿಷ್ಠಾನಂ ಇತಿ ಭವ ಸ್ವಾಧಿಷ್ಠಾನಂ ತಂತ್ರ ರೂಪೇಣ ಮಾತ್ರ ಸಾಧ್ಯಂ ತ್ವಂ ಅಧಿಷ್ಠಾನಂ ಇತಿ ಭವ ಸ್ವಾಧಿಷ್ಠಾನಂ ಇತಿ ಭವ ಸ್ವಾತಂತ್ರ್ಯಂ. ಅಂತಂದರೆ ಸ್ವಾದಕ್ಕೂ ಸ್ವಾಧಿಷ್ಠಾನಕ್ಕೂ ಸ್ವಾತಂತ್ರ್ಯಕ್ಕೂ what's the connection? ಯಾರಿಗಾದರೂ ಡೌಟ್ ಇದೆಯಾ? ಕುಂಕುಮ ಸಾಹಿತ್ಯ ಭಾಗ 3, ಸ್ವಾಧಾಮೂಲ. ಓಂ ಶ್ರೀ ಶೀತಲಾರ್ತಿ ಶ್ರೀ ದೇವಿ ಹಿಂಗ್ಲಾಜ ಮಾತಾ ನಮೋ ನಮಃ. ಹಿಂಗಿನ ಸ್ವಾದ ಯಾರಿಗೆ ಗೊತ್ತಿಲ್ಲ ಹೇಳಿ? ಬೇರೆ ಭಾಗದ ಜನಕ್ಕೆ ಅಷ್ಟು ಗೊತ್ತಿಲ್ಲದೆ ಇದ್ದರೂ ನಮ್ಮ ಈ ಭಾಗದ ಜನರಿಗೆ ಹಿಂಗಿನ ಸ್ವಾದ ಅಂದ್ರೇನು ಗೊತ್ತಿದೆ. ಲೋಕಾನುಲೋಕ ಭಾವ ಅಂತೊಂದಿದೆ. ಈ ಶೀತಲಾರ್ಥಕ್ಕೂ ಮಾತಾ ಹಿಂಗ್ಲಾಜ ದೇವಿಗೂ ನಾವು ಬಳಸೋ ಚಿಟಿಕೆ ಹಿಂಗಿಗೂ ಎತ್ತಣ ಸಂಬಂಧ ಅಂತಾನಾ? ಈ ನಾಲಿಗೆ ಸತ್ಯ ಏನು ಗೊತ್ತಾ? ಚಿಟಿಕೆ ಅಂಶ ಆಕಾಶದ್ದು, ಮುಷ್ಟಿ ಗಾತ್ರ ಭೂಮಿದು. ಜೀವ ವಲಯ ತರಂಗ ಮಾತ್ರದಿಂದ ಸಾಧ್ಯ ಭೂತಾಯಿ ಆಕಾಶಪ್ಪನ ಮದುವೆ. ಚಿಟಿಕೆ ಗಾತ್ರದ ಆಕಾಶಕ್ಕೆ ಮುಷ್ಟಿ ಗಾತ್ರದ ಭೂಮಿ ಜೊತೆ ಮದುವೆ ಹೇಗೆ ಸಾಧ್ಯ ಅಂತನಾ? ರಸೋತ್ಪತ್ತಿ ದೇಹದ ಗುಣಲಕ್ಷಣಗಳಲ್ಲಿ ಒಂದು. ಜಿಹ್ವೆ, ನಾಲಿಗೆಯಲ್ಲಿ ರಸೋತ್ಪತ್ತಿ ಹೌದಾದರೂ ಅದು ಶುರುವಾಗೋದು ಒಂಚೂರು ಹೊಕ್ಕಳ ಕೆಳಗಿನ ಭಾಗದಿಂದ. ರಸ ಕಳ್ಕೊಂಡು ರಸಾಹೀನ ಆಗಿರೋ ದೇಹ ಜೀವ ಅಷ್ಟು ಮಾತ್ರದ ಸಾವಿಗೆ ಹತ್ರ ಆಗಿರುತ್ತೆ. ಆ ಪ್ರಕಾರವಾಗಿ ಉತ್ಪತ್ತಿಯಾದ ರಸ ಮಲ ಮೂತ್ರ ಮುಖೇನ ಸ್ವಾಭಾವಿಕವಾಗಿ ವಿಸರ್ಜನೆ ಆಗಿ ದೇಹಕ್ಕೆ ಅಷ್ಟು ಮಾತ್ರದ ನೆಮ್ಮದಿ ದಕ್ಕುತ್ತೆ. ಅಲ್ಲಿ ತನಕ ಎಲ್ಲ ಸರಿ ಹೌದಾದರೂ ವಾತ ಪಿತ್ತ ಕಫ ಸಂಪೂರ್ಣ ಸಮತೋಲನದಲ್ಲಿ ಇರುವಂಥ ಒಂದು ಅಪ್ರತಿಮ ದೇಹ ಪ್ರಕೃತಿ ಮನುಷ್ಯರೂಪು ಸುತ್ತಮುತ್ತಲು ಯಾರಾದರೂ ನೋಡಿದ್ದೀರಾ? ನಾನಂತೂ ನೋಡಿಲ್ಲ. ಯಾಕಂತಂದ್ರೆ ಮೊದಲನೇ ಪ್ರಾತ್ಯಕ್ಷಿಕೆ ನಾನೇ ತಾನೇ. ನನಗೆ ಗೊತ್ತಿದೆ ನಾನು ಅಪ್ಪಟ ಬಂಗಾರ ಅಲ್ಲ ಅಂತ. ನನ್ನ ದೇಹ ಕೈ ತೊಳೆದು ಮುಟ್ಟುವಂಥ ದಿವ್ಯ ಶರೀರ ಅಲ್ವೇ ಅಲ್ಲ ಅಂತ. ಯಾಕೆ ಈ ವಿಷಯನ ಅಷ್ಟು ನಿಷ್ಠೂರವಾಗಿ ಗಂಭೀರವಾಗಿ ಹೇಳಬೇಕಾಯ್ತು ಅಂತಂದರೆ, ರುಚಿಯ ಮೊಲೆರಿಸ್ಕೊಂಡು ನಾಲಿಗೆಗೆ ವಾಹ್ ಕ್ಯಾ ಸ್ವಾದ್ ಹೇ ಅನ್ನೋ ಚಟ್ಕಾರ ತಟ್ಟಿ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಥರ ತಲೆ ಕೆಟ್ಟಿದೆ ಅಂತ ನಿಮ್ಗನ್ಸಲ್ವಾ? ಒಂದು ಪ್ರಶ್ನೆ ಛೇಡಿಸಿ ಎದ್ದೇಳಿಸಿ ಹಾಗೆ ಮುಂದಕ್ಕೆ ಹೋಗೋಣ. ಚಿಟಿಕೆ ಅಂಶದ ಸತ್ಯ ದೊಡ್ಡದ ಇಲ್ಲ ಮುಷ್ಟಿ ಗಾತ್ರದ ಸತ್ಯ ದೊಡ್ಡದ? ಆ ಥರದ ಧಾವಂತಕ್ಕೆ ಬಿದ್ದು ಇತ್ಯರ್ಥ ಕಿಳಿಬೇಡಿ ದಯವಿಟ್ಟು. ಅರ್ಥ ಆಗ್ಲಿಲ್ವಾ?
Please don't rush out and conclude. ಮುಷ್ಟಿಗುದ್ದಿ ಸಾಯಿಸ್ಬೋದು, ಚಿಟಿಕೆ ಹೊಡೆದೇನು ಸಾಯಿಸೋಕ್ಕಾಗತ್ತಾ? ಹಿಂಗೆ ಅನ್ಕಂಡ್ರೆ ಏನೂ ಗಿಟ್ಟಲ್ಲ. ಹಾಗಾಗಿ let's not rush out and conclude. ನಾವು ಧಾವಂತದ ಇತ್ಯರ್ಥಕ್ಕೆ ಇಳಿಯೋದು ಬೇಡ. Let's dive deep. ಆಳಕ್ಕಿಳಿದು ವಿಚಾರ ಮಾಡೋಣ. ಏನಿದು ಮುಷ್ಟಿಗಾತ್ರದ ಸತ್ಯ, ಚಿಟಿಕೆ ಅಂಶದ ಸತ್ಯ? ಇವಾಗ ನೋಡಿ, ಈ ಸತ್ಯ ನಾಲಿಗೆಗೆ ತಟ್ಟಿದೆ. ಹಾಗಾಗಿ ಆ ಸತ್ಯದ ಬಗ್ಗೆ ಮಾತನಾಡೋ ಸ್ವಾತಂತ್ರ್ಯ ನಾಲಿಗೆಗೆ ಸ್ವಂತ ತಾನೇ. ನಾಲಿಗೆಗೆ ರುಚಿ ಹತ್ತಿ ದೇಹಕ್ಕೆ ಸ್ವಾದದ ಹದ ದಕ್ತು ಅಂದರೆ ದೇಹದ ಒಳಗೆ ಅಷ್ಟು ಮಾತ್ರದ ಭೂಮಿ ಆಕಾಶ ಮೆರೀತು ಅಂತಾನೆ ಲೆಕ್ಕ. ಹಾಗಾಗಿ ರುಚಿ ಮತ್ತೆ ನಾಲಿಗೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಭೂಮಿ ಎಷ್ಟು ಸತ್ಯನೋ ಆಕಾಶನೂ ಅಷ್ಟೇ ಅಲ್ದಿದ್ರೂ ಅಷ್ಟರ ಮಟ್ಟಿಗಂತೂ ಸತ್ಯ. ಖಾರ ತಿಂದರೆ ದೇಹಕ್ಕೆ ಬೆಂಕಿ ಹತ್ಕತ್ತದೆ, ಥಂಡಿ ಪದಾರ್ಥ ಬೆಂಕಿ ತಣಿಸುತ್ತೆ. ಸಿಹಿ ತಿಂದರೆ ನಶೆ ಆಗಿ ತಲೆಗೆ ಅಮಲೇರುತ್ತೆ. ಹುಳಿ ಕಹಿ ದೇಹದ ನಶೆ ಬಿಡಿಸಿ ಮನಸ್ಸನ್ನ ಶೂನ್ಯಕ್ಕೆ ತಳ್ಳುತ್ತೆ. ಇವಿಷ್ಟಲ್ಲದೆ ಇನ್ನೂ ಒಂದು ರುಚಿ ಇದೆ, ಅದಕ್ಕೆ ಉಮಾಮಿ ಅಂತಾರೆ. ಅದಿನ್ನೂ ಭಯಂಕರ. ಹುಳಿ, ಸಿಹಿ, ಖಾರ, ಕಹಿ, ಚಳಿ ನಾಲಿಗೆಯಲ್ಲಿ ಒಟ್ಟೊಟ್ಟಿಗೆ ಬಿಡಿಸ್ಬಿಡುತ್ತೆ. ಚಿಟಿಕೆಯಷ್ಟು ಉಮಾಮಿ ನಾಲಿಗೆಗೆ ತಾಗಿಸ್ಕೊಂಡವ್ರಿಗೆ ಗೊತ್ತಿದೆ ಅದೇನು ಅಂತ. It's a palate blast. ಒಂದು ಅರ್ಧ ಗಳಿಗೆಗೂ ಮೀರಿ ನಾವು ಭೂಮಿಲೇ ಇದ್ರೂ ಅದಿನ್ಯಾವುದೋ ಪ್ರಪಂಚಕ್ಕೆ ಹೋಗಿರ್ತೀವಿ.
ಪಾಪನ ಕಂಡೋರ್ಯಾರೋ, ಮರಳಿ ತಾಪನ ಉಂಡೋರ್ಯಾರೋ, ಜಾಕಿ ಜಾಪಾನ ಮರುಳ ಸಂತೆ ಇದು. ಇದ್ದು ಹಾಗಾಗ್ಬ್ಯಾಕು, ಕುಂತು ತಿನ್ನೋ ಸಾಕು, ಆಹ್ವಾನ ಇತ್ತೋರ್ಯಾರೋ, ಕೆರಳಿ ಶಾಪಾನ ಕೊಟ್ಟೋರ್ಯಾರೋ.
ಆಹಾರ ಪದ್ಧತಿ ಲೋಕೋ ಭಿನ್ನ ರುಚಿ ಅನ್ನೋ ಥರದಲ್ಲಿ ಹರಿದು ಹಂಚಿ ಹೋಗಿದೆ ಸ್ವಾಮಿ. ಇದು ಹೇಗಿದೆ ಅಂತಂದ್ರೆ, ಸೊಪ್ಪು ಸದೆ ತಿನ್ಕೊಂಡಿರೋರ್ನ ಕೊನೆಗೊಂದಿನ ಮರ ಗಿಡ ಸೊಪ್ಪು ಸದೆ ಎಲ್ಲ ಸೇರಿ ತಿನ್ಕೋತವೆ. ಮಾಂಸ ಮಡ್ಡಿ ತಿನ್ನೋರ್ನ ಕೊನೆಗೊಂದಿನ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟ ಎಲ್ಲ ಸೇರಿ ತಿನ್ಕೋತವೆ. ಅಷ್ಟೇ ನೋಡಿ ವಿಷಯ. ಹಾಗಾಗಿ ರುಚಿ ಆಹಾರ ಪದ್ಧತಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಗಳ ಮಧ್ಯೆ ಗಲಾಟೆ, ವೈಮನಸ್ಸು, ತಪ್ಪು ಗ್ರಹಿಕೆಯಿಂದ ನಮ್ಮ ನಡುವಿನ ಅಷ್ಟು ಮಾತ್ರದ ಸ್ವಾತಂತ್ರ್ಯ ಕಳ್ಕೊಳ್ಳೋದು ಯಾವ ನ್ಯಾಯ ಸ್ವಾಮಿ? ಜೀವ ವಲಯ ತರಂಗ ಮಾತ್ರದಿಂದ ಸಾಧ್ಯ ಭೂತಾಯಿ ಆಕಾಶಪ್ಪನ ಮದುವೆ. ಡಾಟ್ ನಾಥ.